ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಬಾಳೆಕಾಯಿ ಅಂದರೆ ಏನು ದೋರ್ಗಾಯಿ ಥರ ಇರುತ್ತೆ ನೋಡಿ, ಹಸಿರು ಕಲರು, ಅದನ್ನು ಯಾವ ರೀತಿ ಈಸಿಯಾಗಿ ಹಣ್ಣು ಮಾಡೋದು ಅಂತಂದೇಳಿ ನೋಡೋಣ. ನೋಡಿ, ಎರಡು ಚಿಪ್ಪು ಬಾಳೆಕಾಯಿ ಇದೆ, ಹಸಿರು ಕಲರ್ ಇದೆ ನೋಡಿ, ಪೂರ್ತಿ ಹಣ್ಣಾಗೋದಕ್ಕೆ ಬಂದಿಲ್ಲ ಇದು, ಇನ್ನು ಗಟ್ಟಿ ಇದೆ. ಇದನ್ನು ಈಸಿಯಾಗಿ ಯಾವ ರೀತಿ ಹಣ್ಣು ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಕೆಮಿಕಲ್ನ ಏನನ್ನು ಸಹ ನಾವು ಉಪಯೋಗಿಸ್ಕೊಳ್ಳದೆ ಮಾಡೋದು ನೋಡಿ. ಎರಡು ಚಿಪ್ಪಿದೆ, ಹಾಗಾಗ್ಬಿಟ್ಟು ನಾನು ಒಂದು ಬಾಕ್ಸ್ ಒಳಗಡೆ ಇಟ್ಬಿಟ್ಟು ಒಂದು ಲೋಟದಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು ಇಟ್ಟು ಅದಕ್ಕೆ ಎರಡು ಊದುಬತ್ತಿಯನ್ನು ಹಚ್ಬಿಟ್ಟು ಇಟ್ಟಿದ್ದೀನಿ. ಇದಕ್ಕೆ ಟಚ್ ಆಗಬಾರ್ದು, ಇದು ಬಾಳೆಕಾಯಿ ಅದಕ್ಕೆ ಏನಿರುತ್ತೆ ಅದಕ್ಕೆಲ್ಲನೂ ಚಿಪ್ಪಿಗೆ ಟಚ್ ಆಗಬಾರ್ದು. ಈ ರೀತಿಯಲ್ಲಿ ಇಟ್ಬಿಟ್ಟು ಒಂದು ಲಿಡ್ಡನ್ನು ಕ್ಲೋಸ್ ಮಾಡ್ಬೇಕು ನಾವು. ಇವತ್ತು ನೈಟ್ ಇಟ್ವಿ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ಹಣ್ಣಾಗೋ ಥರ ಆಗಿರುತ್ತೆ. ಒಂದು ಸ್ವಲ್ಪ ಜಾಸ್ತಿ ಟೈಮ್ ಬಿಟ್ವಿ, ಇನ್ನೂ ಜಾಸ್ತಿ ಹೊಗೆ ಅಂದರೆ ನಾನು ಎರಡು ಮಾತ್ರ ಊದುಬತ್ತಿಯನ್ನು ಹಚ್ಚಿಟ್ಟಿದ್ದೀನಿ. ಒಂದು 4-5 ಊದುಬತ್ತಿಯನ್ನು ಹಚ್ಚಿಟ್ರೆ ಬೇಗನೆ ಕಲರ್ ಬರ್ತವೆ ಇವು. ಯಾವುದೇ ಕೆಮಿಕಲ್ ಇಲ್ಲದೆ ನಾವು ಒಂದು ಬಾಳೆಕಾಯಿಯನ್ನು ಹಣ್ಣು ಮಾಡ್ಕೋಬೋದು ನೋಡಿ. ನಾನು ನೆಕ್ಸ್ಟ್ ಡೇ ಯಾವ ರೀತಿ ಇದೆ ಅಂತಂದು ನೋಡೋಣ ಸ್ನೇಹಿತರೆ. ಹಾಗೆಯೇ ಒಂದು ಈ ಬಾಳೆಕಾಯಿಯನ್ನು ಹಣ್ಣು ಮಾಡೋದಕ್ಕೆ ಕಲ್ಲು ಅಂತ ಬರುತ್ತೆ ಗ್ರಂಥಿಕೆ ಅಂಗಡಿಯಲ್ಲಿ, ಅದನ್ನು ಯೂಸ್ ಮಾಡ್ತಾರೆ. ಅದು ಕೆಮಿಕಲ್ ಅಂತೆ, ಅದು ಬೇಗನೆ ಹಣ್ಣಾಗುತ್ತೆ. ಬಾಳೆಗೊನೆಯಲ್ಲಿ ಒಂದು ಪೇಪರಲ್ಲಿ ಸುತ್ತಿ ಇಟ್ಬಿಟ್ರೆ ಬೇಗನೆ ಕಲರ್ ಬರುತ್ತೆ, ಹಣ್ಣಾಗುತ್ತೆ. ಆದರೆ ಅದು ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿಬಿಟ್ಟು ನಾವು ಈ ಮೆಥಡಲ್ಲಿ ಮಾಡಿದರೆ ಒಂದು ಹೆಲ್ತಿಗೂ ಸಹ ಒಳ್ಳೆಯದು. ನಾವು ಈಸಿಯಾಗಿ ಏನು ಖರ್ಚಿಲ್ಲದೆ ಮಾಡ್ಕೋಬೋದು. ಈಗ ಅದನ್ನು ಕಲ್ಲು ಥರ ಬರುತ್ತೆ ನೋಡಿ ಹಣ್ಣು ಮಾಡುವಂಥದ್ದು ಕೆಮಿಕಲಿಂದು, ಅದನ್ನು ತೊಗೊಂಡು ಬರಬೇಕಪ್ಪ ಅಂದರೆ ಅದಕ್ಕೆ ಅಮೌಂಟನ್ನು ಕೊಡಬೇಕಾಗುತ್ತೆ. ಆದರೆ ಮನೆಯಲ್ಲಿ ಊದ್ಬತ್ತಿ ಹೇಗಾದರೂ ಸಹ ನಮ್ಮ ಮನೆಯಲ್ಲಿ ಇದ್ದೇ ಇರುತ್ತಲ್ವ, ಹಾಗಾಗಿಬಿಟ್ಟು ನಾವು ಈ ಒಂದು ಮೆಥಡಲ್ಲಿ ಹಣ್ಣನ್ನು ಮಾಡ್ಕೋಬೋದು. ನೋಡಿ ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತಂದು ಹೇಳ್ಬಿಟ್ಟು, ನಿನ್ನೆಗೂ ಇವತ್ತಿಗೆ ಎಷ್ಟು ಕಲರ್ ಚೇಂಜ್ ಆಗಿದೆ. ಹಸಿರು ಕಲರ್ ಇತ್ತು, ಇವತ್ತು ಆಲ್ರೆಡಿ ಹಾಲೆ ಹಣ್ಣಾಗೋ ಥರ ಹಳದಿ ಕಲರ್ ಟೈಪ್ ಬಂದಿದೆ. ಇದನ್ನು ನಾವು ಗಾಳಿಯಲ್ಲಿ ಎತ್ತಿಟ್ಬಿಟ್ರೆ ಬೇಗನೆ ಹಣ್ಣಾಗುತ್ತೆ, ಇದು ಗಾಳಿಗೂ ಸಹ ಹಣ್ಣಾಗುತ್ತೆ. ಈ ಒಂದು ಮೆಥಡನ್ನು ಫಾಲೋ ಮಾಡಿ. ನಿಮಗೆ ಕೆಲವರಿಗೆ ಗೊತ್ತಿರ್ಬೋದು ಈ ಮೆಥಡನ್ನು ತುಂಬ ಜನ ಫಾಲೋ ಮಾಡ್ತೀರಾ, ಗೊತ್ತಿಲ್ಲದೆ ಇರೋವಂಥವ್ರಿಗೆ ಒಂದು ಯೂಸ್ ಆಗ್ಬೋದು ಈ ಒಂದು ವಿಡಿಯೋ ಅಂತಂದು ಹೇಳ್ಬಿಟ್ಟು ಈ ಒಂದು ಚಿಕ್ಕ ಒಂದು ವಿಡಿಯೋವನ್ನು ಮಾಡಿಕೊಂಡು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಹಣ್ಣಾಗ್ತಾಯಿದೆ ಇದು. ಹಾಗೆ ಒಂದು ಸ್ವಲ್ಪ ನಾವು ಬೆಳಗ್ಗೆ ತೆಗಿತೀವಲ್ವ, ಮಧ್ಯಾಹ್ನದಷ್ಟೊತ್ತಿಗೆ ಹಣ್ಣು ಫುಲ್ ಹಣ್ಣಾಗಿರುತ್ತೆ ಇದು. ಇನ್ನು ಸಂಜೆ ಟೈಮ್ಗಂತೂ ಆರಾಮ್ಸೆ ಮೆತ್ತಗೆ ನಾವು ತಿನ್ನೋ ಥರನೇ ಹಣ್ಣಾಗಿರುತ್ತೆ. ಒಂದು ಈಸಿ ಮೆಥಡ್ಡು, ಒಂದು ಏನು ಹೇಳ್ತೀವಿ ನಾವು, ಈಸಿಯಾಗಿ ಕೆಮಿಕಲ್ ಇಲ್ಲದೇ ನಾವು ಬಾಳೆಕಾಯಿಯನ್ನು ಹಣ್ಣನ್ನು ಮಾಡ್ಕೋಬೋದು. ಅದೇ ನಾವು ಅಂಗಡಿಗಳಲ್ಲೆಲ್ಲನೂ ಸಹ ಈ ಬಾಳೆ ಮಂಡಿಯಲ್ಲೆಲ್ಲನೂ ಸಹ ಕೆಮಿಕಲ್ಲಿಂದ ಕಲ್ಲು ಬರುತ್ತೆ, ಅದನ್ನ ಇಟ್ಬಿಟ್ಟೆ ಬೇಗನೆ ಹಣ್ಣು ಮಾಡ್ತಾರಂತೆ. ಆ ಮೆಥಡೆಲ್ಲನೂ ಸಹ ಅದೆಲ್ಲನೂ ನಮ್ಮ ಹೆಲ್ತಿಗೆ ಅಷ್ಟು ಒಳ್ಳೇದಿರೋದಿಲ್ಲ. ಹಾಗಾಗಿಬಿಟ್ಟು ಈ ಮೆಥಡನ್ನು ಫಾಲೋ ಮಾಡಿ, ತುಂಬ ಒಂದು ಒಳ್ಳೆ ಈಸಿ ಮೆಥಡ್ ಇದು ಅಂತ ಹೇಳ್ತಾ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು.